ದೇವೇಗೌಡರು ಹುಟ್ಟಹಬ್ಬ ಅನ್ನೋದಕ್ಕಿಂತ ಈ ಜಗತ್ತು ಕಂಡ ಅತ್ಯದ್ಭುತ ವ್ಯಕ್ತಿಯ ಹುಟ್ಟುಹಬ್ಬ ಅನ್ನೋದನ್ನ ನಾವು ಸ್ಮರಿಸ್ಬೇಕಾಗ್ತದೆ. ಯಾಕೆಂದ್ರೆ ದೇವೇಗೌಡರು ಯಾವತ್ತೂ ಒಂದು ವ್ಯಕ್ತಿಯಲ್ಲ, ಇದೊಂದು ಚೈತನ್ಯ ಶಕ್ತಿ. ಇಡೀ ಒಂದು ಕುಗ್ರಾಮದಲ್ಲಿ ಹುಟ್ಟಿ ಜಗತ್ತಿನಾದ್ಯಂತ ತಮ್ಮ ಹೆಸರನ್ನ ಮಾಡ್ಕೊಂಡಂಥವ್ರು, ಸಮಾಜಕ್ಕೆ ತಮ್ಮದೇ ಆದಂಥ ಒಂದು ಕೊಡುಗೆ ಕೊಟ್ಟಂಥವ್ರು, ಕರ್ನಾಟಕದ ಕೀರ್ತಿ ಪತಾಕೆನ ಇಡೀ ಪ್ರಪಂಚದಾದ್ಯಂತ ಹಬ್ಬಿಸಿದಂಥವ್ರು ದೇವೇಗೌಡರು. ಇದ್ದಂಥ 10 ತಿಂಗಳಲ್ಲಿ ಯಾವ ವಿಚಾರದಲ್ಲಿ ದೇವೇಗೌಡರು ಕೆಲಸ ಮಾಡಿಲ್ಲ ಅನ್ನೋ ಒಂದು ಪ್ರಶ್ನೆ ಹುಟ್ಟುತ್ತೆ ವಿನಃ ದೇವೇಗೌಡರು ಏನ್ ಕೆಲಸ ಮಾಡಿದ್ರು ಅನ್ನೋದ್ಕಿಂತ ನೀರಾವರಿ ವಿಚಾರದಲ್ಲಾಗಿರ್ಬೋದು, ಯುದ್ಧದ ವಿಚಾರಕ್ಕೆ ಬಂದ್ಬಿಟ್ರಂತೂ ಸುಖೋಯ್ ಯುದ್ಧ ವಿಮಾನನ ತಂದಂಥವ್ರು ದೇವೇಗೌಡರು. ಅವತ್ತು ಪ್ರಪಂಚದಾದ್ಯಂತ ಸಾಕಷ್ಟು ಸಮಸ್ಯೆಗಳು ತಲೆದೋರಿತ್ತು. ಪೋಖ್ರಾನ್ ಅಣುಬಾಂಬು ಸಿಡಿಸುವಂತ ಸಂದರ್ಭದಲ್ಲಿ ಸಾಕಷ್ಟು ಫೈನಾನ್ಷಿಯಲ್ ಇಶ್ಯೂಸ್ ಇತ್ತು. 36,000 ಕೋಟಿ ಹಣನ ಒಂದೇ ರಾತ್ರಿಲಿ ಇಡೀ ಪ್ರಪಂಚದ ಎಲ್ಲಾ ದೇಶಗಳು ನಮ್ಮ ವಿರುದ್ಧ ಹಣದ ವಿಚಾರದಲ್ಲಿ ಮತ್ತೆ ನಮ್ಮ ಹತ್ರ ವ್ಯಾಪಾರ ಮಾಡೋ ವಿಚಾರದಲ್ಲಿ ದಿಗ್ಬಂಧನ ಆದಂತ ಸಂದರ್ಭದಲ್ಲಿ ಹಣದ ಕ್ರೋಢೀಕರಣಕ್ಕೆ ಸಿಂಗಲ್ ಅಸೆಸ್ಮೆಂಟ್ ಅಂತ ತಂದವರು ಅವರು. ಇವತ್ತು ಕರ್ನಾಟಕ ರಾಜ್ಯದ ವಿಚಾರ, ನೀರಾವರಿ ವಿಚಾರಕ್ಕೆ ಬಂದ್ಬಿಟ್ರಂತೂ ಇವತ್ತು ಉತ್ತರ ಕರ್ನಾಟಕ ಇವತ್ತು ನೀರಾವರಿ ಆಗಿದೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ದೇವೇಗೌಡರು. ಅವತ್ತಿನ ಕಾಲಕ್ಕೆ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ 900 ಕೋಟಿ ಕೊಟ್ಟಂತವ್ರು ದೇವೇಗೌಡರು. ಸಾಕಷ್ಟು ವಿಚಾರ ಇವತ್ತು ರೀಸೆಂಟ್ ಆಗಿ ಮೋದಿ ಅವರು ಕಳೆದ ವರ್ಷ ಓಪನ್ ಮಾಡಿದಂತಹ ಅಣೆಕಟ್ಟಿಗೆ ಕಲ್ಲಾಕ್ತಾರೆ ದೇವೇಗೌಡರು. ನೀರಾವರಿ ವಿಚಾರದಲ್ಲಾಗಿರ್ಬೋದು, ದೇಶದ ಹೋರಾಟದ ವಿಚಾರದಲ್ಲಾಗಿರ್ಬೋದು, ಮಹಿಳಾ ಮೀಸಲಾತಿ ವಿಚಾರದಲ್ಲಾಗಿರ್ಬೋದು, ಹಿಂದುಳಿದ ವರ್ಗ ನಾಯಕರ ಜನಾಂಗನ ST ತಂದಂತವ್ರು ದೇವೇಗೌಡರು. ಇಂಥ ವಿಚಾರಗಳು ಮಾತಾಡ್ತಾ ಹೋದ್ರೆ, ದೇವೇಗೌಡರು ಮಾಡಿದಂಥ 10 ತಿಂಗಳ ಸಾಧನೆನ ಮಾತಾಡ್ತಾ ಹೋದ್ರೆ ನಮಗೆ 10 ಗಂಟೆ ಆದ್ರೂ ಸಮಯ ಸಾಲಲ್ಲ. ಭದ್ರಾವತಿ ಸ್ಟೀಲ್ನ ಪುನಶ್ಚೇತನಗೊಳಿಸಿದವ್ರು ದೇವೇಗೌಡರು. ದೇವೇಗೌಡರು ಮಾಡಿದಂಥ ಕಾವೇರಿ ವಿಚಾರದಲ್ಲಂತೂ, ಕಾವೇರಿ ಕೊಳ್ಳದ ವಿಚಾರದಲ್ಲಂತೂ ಅವರು ಕೊಟ್ಟಂತ ಸೇವೆ, ಮತ್ತೆ ಇವತ್ತು ಸೆಷನ್ ಅಲ್ಲಿ ಯಾರಾನೋ ಕಾವೇರಿ ವಿಚಾರದಲ್ಲಿ ದನಿ ಎತ್ತಾರೆ, ಈ ನಾಡಿನ ಅಸ್ಮಿತೆ ವಿಚಾರದಲ್ಲಿ ದನಿ ಎತ್ತಾರೆ ಅಂದ್ರೆ ಅದು ದೇವೇಗೌಡರು. ಇಂಥ ಒಂದು ದೇವೇಗೌಡರ ಹುಟ್ಟುಹಬ್ಬನ ಬರೀ ಹುಟ್ಟುಹಬ್ಬವಾಗಿ ಆಚರಿಸಬಾರ್ದು, ನಾವು ಒಂದು ಮಹಾನ್ ಚೇತನದ ಹಬ್ಬ ಅಂತೇಳಿ ನಾವು ಇಡೀ ದೇಶದಾದ್ಯಂತ ಆಚರಿಸ್ತೀವಿ. ಪಂಜಾಬ್ನಲ್ಲಿ ಕೂಡ ಇವತ್ತು ಆಚರಿಸ್ತಾ ಇದ್ದಾರೆ, ಉತ್ತರ ಪ್ರದೇಶದಲ್ಲಿ ಆಚರಿಸ್ತಾ ಇದ್ದಾರೆ. ದೇಶದಾದ್ಯಂತ ದೇವೇಗೌಡರ ಬರ್ತಡೇನ ಚೈತನ್ಯ ಶಕ್ತಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇಂಥ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ನಾಡಿಗೆ ಇನ್ನೂ 100 ವರ್ಷ, ದೇವರವರು ನೂರಾರು ವರ್ಷ ಆಯುಸ್ ಕೊಟ್ಟು ನಮ್ಮೆಲ್ಲರಿಗೂ ಅವರ ಪ್ರಭೆನ ಕೊಟ್ಟು ಮತ್ತೆ ಅವರ ಆಶೀರ್ವಾದ ಕೊಟ್ಟು ಇನ್ನೊಂದಷ್ಟು ಪ್ರಾಮಾಣಿಕ ಕೆಲಸಗಳು ಮಾಡಕ್ಕೆ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊತೀನಿ.